ತೀರ್ಥಸ್ಥಾನ ಬಂದ್ಬಿಟ್ಟು ಸರ್, ನನ್ಗೆ ಫುಲ್ಲು ರೈಟ್ ಕಾಲ್ ಫುಲ್ಲು ಒಂದ್ ಸೈಡ್ ಫುಲ್ಲು ತುಂಬಾ ನೋವಿತ್ತು ನನ್ಗೆ. ಅಲ್ಲಿ ಬಂದು ತೀರ್ಥಸ್ಥಾನ ಮಾಡಿಸ್ಕೊಂಡ್ಮೇಲೆ ತುಂಬಾ ಈ ಜಗಳ ರಾಮಾಯಣ ಮನೆಯಲ್ಲಿ ಪ್ರತಿಯೊಂದು ಕಮ್ಮಿ ಆಗಿದೆ, ಪ್ರತಿಯೊಂದು ಕಡಿಮೆ ಆಗಿದೆ. ಮನೇಲಿ ಮಕ್ಳ ಕೋಪ, ಗಂಡ ಹೆಂಡತಿ ಕೋಪ ಎಲ್ಲ ಕಡಿಮೆ ಆಗಿದೆ. ತೀರ್ಥಸ್ಥಾನ ಬಂದ್ಬಿಟ್ಟು ತುಂಬಾ ಪವರ್ ಸರ್. ಏನ್ ಬೇಡ್ಕೊಂಡ್ರು ಆಯಮ್ಮ, ಇವಾಗ ನಾನು ಯಾವ್ದೋ ಮನೆಗ್ ಕೈ ಹಾಕ್ಬೇಕಂತ ಇದ್ದೀನಿ, ಇನ್ನ ಅಮ್ಮ ಹತ್ರ ನಾನು ಕಾಣಿಕೆ ಕಟ್ಟಿಲ್ಲ, ನೆಕ್ಸ್ಟ್ ವೀಕ್ ಬಂದು ಕಟ್ತೀನಿ, ಅಮ್ಮ ಮಾಡ್ಕೊಡ್ತಲ್ಲ ಅಂತಾನೆ ನಾನು ಧೈರ್ಯವಾಗಿದ್ದೀನಿ. ನನ್ನ ಹತ್ರ ಏನೂ ಇಲ್ಲ ಸರ್, ನನ್ನ ಹತ್ರ ಒಂದ್ ರೂಪಾಯಿ ಇಲ್ಲ, ಆದ್ರೆ ಅಮ್ಮ ಮಾಡ್ಕೊಡ್ತಾಳೆ ಅನ್ನೋ ನಂಬಿಕೆ ಇದೆ. ಆ ನಂಬಿಕೆಯಿಂದಾನೇ ನಾವು ಬರ್ತಾ ಇರೋದು. ಎಲ್ಲ ಮಾಡ್ಕೊಟ್ಟಿದ್ದಾಳೆ, ಒಂದೊಂದೇ ಮಾಡ್ತಾ ಇದಾರೆ ಅಮ್ಮ. ಪವರ್ ಅಮ್ಮನ ಬಗ್ಗೆ ಏನ್ ಹೇಳೋದು ಸರ್, ಏನ್ ಹೇಳಿದ್ರು ಕಮ್ಮಿನೇ. ನಾವೆಲ್ಲ ಮಕ್ಳು ಅಮ್ಮನ್ ಹುಡ್ಕೊಂಡ್ ಬರ್ತಾ, ಅಮ್ಮನ್ ಹುಡ್ಕೊಂಡ್ ಬರ್ಬೇಕು, ದೀಪ ಹಚ್ಬೇಕು ಸರ್. ಇಲ್ಲಿ ಅಮ್ಮನ್ ಹುಡ್ಕೊಂಡ್ ಬರ್ಬೇಕು ಕಂಪಲ್ಸರಿ. ಅಮ್ಮ ಖಂಡಿತವಾಗ್ಲೂ ಮಾಡ್ಕೊಡ್ತಾರೆ, ಎಲ್ಲಿದು ಮಾಡ್ಕೊಡ್ತಾರ ಅವ್ರು. ನಾವ್ ಮನೇಲಿ ಇಟ್ಕೊಂಡ್ ಬೇಡ್ಕೊಂಡ್ ಕಣ್ಣಲ್ಲಿ ನೀರ್ ಹಾಕೊಂಡ್ ಬೇಡ್ಕೊಂಡ್ರು ಅಮ್ಮ ಮಾಡ್ಕೊಡ್ತಾ ಇದಾರೆ. ಈ ತರ ಇದೆ ಅಮ್ಮ, ಇವ್ರ ಹತ್ರ ಒಂದ್ ತೊಂದ್ರೆ ಅಂದ್ರೆ ಅಲ್ಲೇ ಮನೇಲೆ ಹತ್ಕೊಂಡ್ಬಿಟ್ರೆ ಸಾಕು ಕೇಳ್ಕೊಂಡು ಅದ್ ಅದ್ ಹೆಂಗ್ ಮಾಯ ಆಗುತ್ತಂತಾನೆ ಗೊತ್ತಾಗಲ್ಲ. ಯಾಕಂದ್ರೆ ನಾನು ಅನುಭವಿಸಿದೀನಿ ಅದೆಲ್ಲ. ಏನಾದ್ರು ಒಂದ್ ತೊಂದ್ರೆ ಇದೆ ಅಂದ್ರೆ ಅಮ್ಮ ಸರಿ ಮಾಡ್ಕೊಡ್ತಾ ಇದ್ದಾರೆ.
ವೀಕ್ಷಕರೇ, ನೀವು ಕೂಡ ಒಮ್ಮೆ ಕಾಳಪ್ಪನಹಳ್ಳಿ ಶ್ರೀ ಭದ್ರಕಾಳಿ ದೇವಸ್ಥಾನಕ್ಕೆ ಹೋಗಿ ನಿಮ್ಮಲ್ಲಿ ಇರುವಂತಹ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ.